ಮದ್ದೂರು ತಾಲೂಕು ಭಾರತಿನಗರದ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದ ಮುಂಭಾಗ ಟಯೋಟಾ ಕಿರ್ಲೋಸ್ಕರ್ ಕಂಪನಿಯಿಂದ ನಿರ್ಮಿಸಲಾಗಿದ್ದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಶಾಸಕ ಕೆಎಂ ಉದಯ್ ಅವರ ಭಾವಚಿತ್ರವನ್ನು ಅಳವಡಿಸಿದ್ದನ್ನು ವಿರೋಧಿಸಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಆಸ್ಪತ್ರೆಯ ಮುಂಭಾಗವಿರುವ ಶುದ್ಧ ಕುಡಿಯುವ ನೀರಿನ ಘಟಕದ ಬಳಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಮಾಯಿಸಿ ಶಾಸಕ ಕೆಎಂ ಉದಯ್ ಅವರ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇಂತಹ ಕೀಳುಮಟ್ಟದ ರಾಜಕಾರಣ ಹಿಂದೆಂದೂ ನಡೆದಿರಲಿಲ್ಲ. ಈ ಹಿಂದೆ ಶಾಸಕರಾಗಿದ್ದಂತಹ ಡಿಸಿ ತಮ್ಮಣ್ಣ ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಟಯೋಟಾ ಕಿರ್ಲೋಸ್ಕರ್ ಕಂಪನಿ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಸೇರಿದಂತೆ ಹಲವಾರು ಸರ್ಕಾರಿ ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವರೆಂದೂ ಈ ತರಹ ಭಾವಚಿತ್ರವನ್ನು ಹಾಕಿಕೊಂಡವರಲ್ಲ. ಆದರೆ ಈಗಿನ ಶಾಸಕರು ಬೇರೆಯವರು ಮಾಡಿಸಿದ ಅಭಿವೃದ್ಧಿ ಕಾರ್ಯಗಳನ್ನು ತಮ್ಮದೆಂದು ಬಿಂಬಿಸಿಕೊಳ್ಳುವುದನ್ನ ಬಿಡಬೇಕು. ಇಲ್ಲದಿದ್ದರೆ ಚಳುವಳಿಗಳ ಮೂಲಕ ಬಿಸಿ ಮುಟ್ಟಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಟಯೋಟಾ ಕಿರ್ಲೋಸ್ಕರ್ ಕಂಪನಿಯಿಂದ ಅಳವಡಿಸಲಾಗಿದ್ದ ಹೆಸರನ್ನು ಮುಚ್ಚಿ ಹಾಕಿ ಶಾಸಕರ ಭಾವಚಿತ್ರವನ್ನು ಹಾಕಿರುವುದನ್ನು ಈ ಕೂಡಲೇ ತೆರವುಗೊಳಿಸುವಂತೆ ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ಈ ಸಂಬಂಧ ಕೆಎಂದೊಡ್ಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆನಂದ್ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಆನಂದ್ ಅವರಿಗೆ ಬುಧವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಮನವಿ ಪತ್ರ ಸಲ್ಲಿಸಿದರು. ಮುಖಂಡರಾದ ಮಾರ್ಸಿಂಗ್ನಹಳ್ಳಿ ಮಲ್ಲರಾಜು, ದೇವರಳ್ಳಿ ವೆಂಕಟೇಶ್, ಗುರುದೇವರಳ್ಳಿ ಅರವಿಂದ್, ದೊಡ್ಡಹಾರ್ಸಿಂಕೆರೆ ಮಂಚೇಗೌಡ, ಕೆಟಿ ಸುರೇಶ್, ಅಣ್ಣೂರ್ ಚೆನ್ಶೆಟ್ಟಿ, ವಿನು, ಓಂಡಾ ಸಿದ್ದೇಗೌಡ, ಪುಟ್ಶೆಟ್ಟಿ, ದೇವರಳ್ಳಿ ತೈಲಪ್ಪ, ಕಾರ್ಕಳ್ಳಿ ಜಗದೀಶ್, ಮುಟ್ನಳ್ಳಿ ಕಾಳೇಗೌಡ, ಚಿಕ್ಕಹರ್ಸಿಂಕೆರೆ ಮೂರ್ತಿ, ಕರಡ್ಕೆರೆ ಯೋಗೇಶ್, ಗುಡಿಗೆರೆ ಬಸವರಾಜು, ವೆಂಕಟೇಶ್, ಆಸರೆ ರಘು ವೆಂಕಟೇಗೌಡ, ವೆಂಕಟೇಶ್, ವಿಶ್ವ, ಲೋಕೇಶ್, ಗೌರಿಶಂಕರ್ ಸೇರಿದಂತೆ ಹಲವರು ಪ್ರತಿಭಟನೆ ನೇತೃತ್ವ ವಹಿಸಿದ್ದರು.
ಅನುದಾನ ಅಲ್ಲ ಇದು.
ಸರ್ಕಾರದ ಅನುದಾನ ಅಲ್ಲ, ಟೊಯೋಟಾ ಕಂಪ್ನಿ ಅವ್ರದ್ದು.
ಟೊಯೋಟಾ ಕಂಪ್ನಿ ಟೊಯೋಟಾ ಕಂಪ್ನಿಗೆ ಸಾಹೇಬರು ಅಲ್ಲಿ ಸೇರಿದಾರು, ರಮಣ ಸಾಹೇಬರು ಇಲ್ಲಿ ಹಾಗೆ ಈಗಲೂ ಪ್ರೆಸೆಂಟ್ ಸೇರಿದಾರು.
ಫೌಂಡೇಶನ್.
ಅವ್ರ ಕಡೆ ಮಾಡಿಸಿದ್ಲು ನಮ್ಮೂರಲ್ಲಿ ಒಂದು ಇದೊಂದು. ಇದು ಯಾವುದೇ ಥರದ ಸರ್ಕಾರದ ಆಸ್ತಿ ಅಲ್ಲ, ಸರ್ಕಾರದ ಅನುದಾನವೂ ಅಲ್ಲ, ಇದು ಸ್ವಂತ ಟೊಯೋಟಾ ಕಿರ್ಲೋಸ್ಕರ್ ಅವ್ರದ್ದು.
ಇದು ಎಮ್ ಎಲ್ ಎ ಸಾಹೇಬರು ಏಕೆ ಏಕೆ ಬಂದು ಅವ್ರು ಸ್ಟಿಕ್ಕರ್ ಹಾಕೊಂಡು.
ಅಲ್ಲಲ್ಲ.
ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟರು. ತಮ್ಮಣ್ಣವರು ಸ್ವಂತ ಮನೇನೂ ಪಾಪ ಈ ತರ ಮಾಡ್ಸಿರ್ಲಿಲ್ವ, ಆ ತರ ನಿಂತ್ಕೊಂಡು ಜವಾಬ್ದಾರಿ ತಗೊಂಡು ಹಗಲು ರಾತ್ರಿ ಅಂದೇನೆ ಇದನ್ನ ಪೈಪ್ಲೈನ್ ಮಾಡಿಸಿ ಇದೊಂದು ಕಟ್ಟಡ ಮಾಡಿಕೊಟ್ರು. ಇದೇ ತರ ಗೌರ್ಮೆಂಟ್ ಸ್ಕೂಲ್ ಟೊಯೋಟಾ ಕಿರ್ಲೋಸ್ಕರ್ ಕಡೆಯಿಂದ ಗೌರ್ಮೆಂಟ್ ಸ್ಕೂಲ್ಗಳು ಮಾಡಿಸ್ಕೊಟ್ಟವ್ರು, ಎಲ್ಲೂ ಅವ್ರ ಫೋಟೋ ಇಲ್ಲ. ಇಂಥ ಸಾವಿರಾರು ಕೆಲಸ ಮಾಡೋರು ಎಲ್ಲೂ ಒಂದು ಫೋಟೋ ಹಾಕೊಳ್ಳಿಲ್ಲ ಅವರು. ಇವ್ರು ಮಾಡ್ಬೇಕಾದ ಕೆಲಸಗಳು ಬೇಕಾದಷ್ಟವೆ, ಅದನ್ನು ಮಾಡ್ಲಿ. ಇನ್ನೂ ನಾಲೆಗೆ ಸೂಳೆಕೆರೆಯಲ್ಲಿ ನೀರೆತ್ತಿ ಮೂ ಒಂದು ವಾರ ಆಗೈತೆ, ಇನ್ನೂ ನಮ್ಮ ನಾಲೆಗಳಿಗೆ ನೀರು ಬರಲಿಲ್ಲ. ಆಮೇಲೆ ನೆಕ್ಸ್ಟು ಸೌಡಗಳಿಗೆ ಹೇಳಿ ಅದೊಂದು ಕಾಲುವೆ ಕ್ಲೀನ್ ಮಾಡ್ಸೋಕ್ಕಾಗ್ಲಿಲ್ಲ. ಈ ಬ್ಯಾನರು ಫೋಟೋ ಹಾಕಬಿಟ್ರೆ ಹೆಸರು ಬಂದ್ಬಿಡಲ್ಲ. ಕಾಮಗಾರಿ ಕೆಲಸಗಳು ಬೇಕಾದಷ್ಟು ಮಾಡೋವಾಗ ಮಾಡ್ಲಿ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಇದೇ ಶಾಸಕ ಉದಯ್ ಅವರು, ಏನಂತ, ನಮ್ಮ ಬಗ್ಗೆ ಮಾತಾಡೋರು ಬೆರಕೆ ಗುಡ್ತವ್ರು, ಅವರು ಏನೋ ಮಿಕ್ಸಿಂಗು ಅಲ್ಲ ಅಲ್ಲ ಮಿಕ್ಸಿಂಗು ಅಂತ ಹೇಳಿದ್ರು. ದಯವಿಟ್ಟು ಇದೆಲ್ಲ ಒಬ್ರು ಶಾಸಕರಾದವ್ರು ಇಂಥದ್ದೆಲ್ಲ ಮಾತಾಡಬಾರ್ದು. ದಯವಿಟ್ಟು ನಿಮ್ಮದೇ ಆದಂಥ ಒಂದು ಗೌರವ ಅದ, ಗೌರವಯುತ ನಡ್ಸ್ಕೊಳ್ಳಿ. ಯಾರು ಬೆರಕೆಗಳು ಅಲ್ಲ, ಮಿಕ್ಸಿಂಗು ಅಲ್ಲ, ಎಲ್ಲ ಅವರ ಅವರ ನೀವೊಬ್ರು ಶಾಸಕರ ಬಾಯಿಲಿ ಇಂಥ ಕೆಟ್ಟ ಮಾತು ಬರಬಾರ್ದು, ಕೆಟ್ಟ ಪದ. ದಯವಿಟ್ಟು ನಿಮ್ಗೊಂದು ಸ್ಥಾನ ಅಂತದೆ, ಒಬ್ರು ನಾಯಕರಾಗಿದ್ದೀರಿ, ಒಂದು ಉನ್ನತ ಮಟ್ಟದಲ್ಲಿದ್ದೀರಿ, ಅದನ್ನು ಉಳಿಸ್ಕೊಂಡು ಹೋಗಿ ಅಂತ ಹೇಳ್ಬೋದು ಅಷ್ಟೇ ನಾವು.